ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಉಪ್ಪಾರ್ಪೇಟೆ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಜಿಂದೆ ಮದರ್ ಶಾ ವಲಿ ದೆಹಲವಿ ಮತ್ತು ಹಜರತ್ ಸೈಯದ್ ಬಡತೆ ಪೀರ್ ಬಾಬಾ ದರ್ಗಾ ಗಂಧೋತ್ಸವ ರಾತ್ರಿ ಗ್ರಾಮಸ್ಥರು ಸೇರಿ ಮುಸ್ಲಿಂ ಸಾಂಪ್ರದಾಯಿಕವಾಗಿ ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು. ರಾತ್ರಿ 11 ಗಂಟೆಗೆ ದರ್ಗಾ ಆವರಣದಿಂದ ಗಂಧದ ಮೆರವಣಿಗೆ ಅದ್ಧೂರಿಯಾಗಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಹೊರಟು ತಡರಾತ್ರಿ ದರ್ಗಾಗೆ ಆಗಮಿಸಿ ಧರ್ಮಗುರುಗಳು, ಫುಕ್ರಾ, ದರ್ವೇಶ್ಗಳ ಸಮ್ಮುಖದಲ್ಲಿ ಗಂಧವನ್ನ ಸಮರ್ಪಿಸಲಾಯಿತು. ದರ್ಗಾವನ್ನ ವಿವಿಧ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು ನೋಡುಗರ ಗಮನ ಸೆಳೆಯುತ್ತಿತ್ತು. ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತರು ಹಜರತ್ ರವರ ಕೃಪೆಗೆ ಪಾತ್ರರಾದರು. ಹಜರತ್ ರವರ ಅನುಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನು ಪ್ರದರ್ಶಿಸಿ ಜನರ ಗಮನ ಸೆಳೆದರು. ಇಲ್ಲಿಗೆ ಆಗಮಿಸಿದ್ದ ಭಕ್ತಾದಿಗಳಿಗೆ ಊಟ ಹಾಗೂ ಉಪಹಾರದ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗಿತ್ತು. ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತಂತಹ ಭಕ್ತರು ದರ್ಗಾಗೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದ್ರು. ಕವಾಲಿಯೊಂದಿಗೆ ಅದ್ದೂರಿಯಾಗಿ ನಡೆದ ಗಂಧದ ಮೆರವಣಿಗೆ ಜನಮನ ಸೂರೆಗೊಂಡಿತ್ತು.
ಹಜರತ್ ಜಿಂದೆ ಮದಾರ್ ಶಾ ವಲಿ ಹಜರತ್ ಬಡ್ತೆ ಪೀರ್ ಬಾಬಾ ಅರ್ಚನೆ, ಗಂಧೋತ್ಸವ ಅರ್ಚನೆ ನಡೆಸ್ತಾ ಇದ್ದೀವಿ. 3 ದಿವಸ ಇದೆ ಅರ್ಚನೆ. ಸಂಡೇ, ಸೋಮವಾರ, ಮಂಗಳವಾರ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಮಾಡಿದ್ದೀವಿ ನಾವು. ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೆ ಇಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಬಂದು ಊಟ ಎಲ್ಲ ಮಾಡಿ ಆರಾಮಾಗಿ.